ತಡರಾತ್ರಿ ಕೆಲಸ ಮುಗಿಸಿ ಮನೆಗೆ ವಾಪಸ್ ಆಗ್ತಾ ಇದ್ದಂತಹ ಯುವಕನೊಬ್ಬನನ್ನ ನಾಯಿಗಳ ಹಿಂಡು ಅಟ್ಟಾಡಿಸಿ ದಾಳಿ ನಡೆಸಿದಂತಹ ಭಯಾನಕ ಘಟನೆ ಬಾಗಲಕೋಟೆಯಲ್ಲಿ ನಡೆದಿದೆ. ಬಾಗಲಕೋಟೆಯ ಇಳಕಲ್ ನಗರದ ಗಾಂಧಿ ಚೌಕ್ನಲ್ಲಿ ಈ ಘಟನೆ ನಡೆದಿದ್ದು, ಘಟನೆಯ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಅದು ವೈರಲ್ ಆಗಿದೆ. ಯುವಕನೋರ್ವ ಕೆಲಸ ಮುಗಿಸಿ ರಾತ್ರಿ ಮನೆಗೆ ತೆರಳುತ್ತಾ ಇದ್ದಾಗ ಅಡ್ಡ ಹಾಕಿದ ಹತ್ತಕ್ಕೂ ಹೆಚ್ಚು ನಾಯಿಗಳು ಏಕಾಏಕಿ ಅಟ್ಯಾಕ್ ಮಾಡಿವೆ. ರಾತ್ರಿ ಹೊತ್ತು ಆಗಿದ್ರಿಂದ ಯುವಕನ ರಕ್ಷಣೆಗೆ ಯಾರೂ ಇರಲಿಲ್ಲ. ಬೀದಿ ನಾಯಿಗಳ ಕೈಯಿಂದ ತಪ್ಪಿಸಿಕೊಳ್ಳಲು ಯುವಕ ಹರಸಾಹಸ ಪಟ್ಟಿದ್ದ. ಏಪ್ರಿಲ್ ಏಳರ ಭಾನುವಾರ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ. ಯುವಕ ಓಡಿ ಹೋಗಲು ಪ್ರಯತ್ನ ಪಟ್ಟರೂ ಬಿಡದ ನಾಯಿಗಳು ಅಟ್ಟಾಡಿಸಿಕೊಂಡು ಹೋಗಿವೆ. ಯುವಕನ ನೆಲಕ್ಕುರುಳಿಸಿ ಯುವಕನ ಕಾಲು ಕೈ ಎಲ್ಲ ಕಚ್ಚಿ ಎಳೆದಿವೆ. ಈತ ಯುವಕ ಜೋರಾಗಿ ಕಿರುಚುತ್ತಾ ಈ ಬೀದಿ ನಾಯಿಗಳಿಂದ ಬಿಡಿಸಿಕೊಳ್ಳಲು ಯತ್ನಿಸಿದ್ದಾನೆ. ಆದರೆ ಹುಚ್ಚು ಹಿಡಿದಂತೆ ವರ್ತಿಸ್ತಾ ಇದ್ದಂತಹ ಬೀದಿ ನಾಯಿಗಳು ಮತ್ತಷ್ಟು ದಾಳಿ ಮಾಡಿ ಗಾಯಗೊಳಿಸಿವೆ. ಜೀವ ಕಾಪಾಡಿಕೊಳ್ಳಲು ಯುವಕ ಹರಸಾಹಸವನ್ನೇ ಪಟ್ಟಿದ್ದಾನೆ. ಒಮ್ಮೆ ನಾಯಿಯಿಂದ ಬಚಾವಾಗಿದ್ರು ಮತ್ತೆ ಗಲ್ಲಿಯೊಳಗೆ ನುಗ್ಗಿದ ಯುವಕನ ಮೇಲೆ ಮತ್ತೊಮ್ಮೆ ದಾಳಿ ನಡೆಸಿದೆ.